ಇವತ್ತು ಸಂಜೆ 4ಕ್ಕೆ ಗೃಹಲಕ್ಷ್ಮಿ ಯೋಜನೆಯ ₹4000 ಹಣ ಜಮಾ ಆಗಲಿದೆ. ಎಲ್ಲ ಮಹಿಳೆಯರು ಕೂಡ ತಪ್ಪದೆ ನೋಡಲೇಬೇಕಾದಂತಹ ವಿಷಯ. ನಿಮಗೆ ಇವತ್ತು ಸರ್ಕಾರದಿಂದ ಇಂದು ಸಂಜೆ ಭರ್ಜರಿ ಗುಡ್ ನ್ಯೂಸ್ ಬರಲಿದೆ. ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣಕ್ಕೆ ನೀವೆಲ್ಲರೂ ಕೂಡ ಕಾಯ್ತಾ ಇದ್ದೀರಾ ಅಂತಂದ್ರೆ ಸರ್ಕಾರದಿಂದ ನೀವೆಲ್ಲರೂ ಕೂಡ ಖುಷಿ ಪಡುವಂತಹ ಸುದ್ದಿ ಬಂದಿದ್ದಾವೆ. ಈಗ ತಾನೇ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದ್ದಾವೆ. ಇವೆಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತವೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಮಸ್ಕಾರ ಸ್ನೇಹಿತರ, ನೀವು ನೋಡ್ತಾ ಇದ್ದೀರಾ Update alert Kannada. ನಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬಂದಿರುವಂತಹ ಲೇಟೆಸ್ಟ್ ಆಗಿರುವಂತಹ ಮಾಹಿತಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದಾವೆ. ಹೌದು ವೀಕ್ಷಕರೇ, ಇವತ್ತು ಸಂಜೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ₹4000 ಹಣ ಜಮೆ ಆಗಲಿದೆ ವೀಕ್ಷಕರೇ. ಮತ್ತು ಹೇಗೆ, ಯಾಕೆ ಇಷ್ಟು ಹಣ ಯಾವ ಯಾವ ಜಿಲ್ಲೆಗಳಿಗೆ ಬಂತು ಎಲ್ಲದಕ್ಕೂ ಕೂಡ ಈ ಒಂದು ವಿಡಿಯೋದಲ್ಲಿ ವಿತ್ ಪ್ರೂಫ್ ಸಮೇತ ನಿಮಗೆ ಕೊಡ್ತವೆ. ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ಗೃಹಲಕ್ಷ್ಮಿ ಯೋಜನೆಯಡಿ ತಾಯಂದಿರಿಗೆ ತಿಂಗಳಿಗೆ ಇಲ್ಲಿ ₹2000 ಹಣ ಜಮೆ ಆಗ್ತಾ ಇತ್ತು. ಆದರೆ ಇವತ್ತು ಹಲವು ಫಲಾನುಭವಿಗಳಿಗೆ ₹4000 ಆಗಿ ಜಮೆ ಆಗಲಿದೆ. ಇದು ಏಕಂತಂದ್ರೆ ಕೆಲವು ಮಹಿಳೆಯರಿಗೆ ಜುಲೈ ತಿಂಗಳ ಹಣ ಲೇಟ್ ಆಗಿತ್ತು. ಇವತ್ತು ಜೂನ್ ಮತ್ತು ಜುಲೈ ತಿಂಗಳ ಎರಡೂ ತಿಂಗಳ ಹಣವನ್ನ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡುತ್ತಿದೆ ಸರ್ಕಾರ. ಇವೆಲ್ಲವನ್ನು ಕೂಡ ಕಂಟಿನ್ಯೂ ಮಾಡೋಣ. ನೋಡಿ ವೀಕ್ಷಕರೇ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಕೊಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ಮತ್ತು ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ತಪ್ಪದೆ ಒಂದೇ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಹಲವು ಮಹಿಳೆಯರಿಗೆ ಇಲ್ಲಿ ಪೆಂಡಿಂಗ್ ಹಣ ಅಂತಂದ್ರೆ ಜೂನ್ ಮತ್ತು ಜುಲೈ ತಿಂಗಳಿನ ಹಣ ಬಂದಿದ್ದಿಲ್ಲ, ಲೇಟ್ ಆಗಿ ಆಗಿತ್ತು. ಹಾಗಾಗಿ ಯಾರ್ಯಾರಿಗೆ ಈ ತರ ಆಗಿದೆ ನಿಮ್ಗೆಲ್ಲರಿಗೂ ಕೂಡ ಇವತ್ತು ₹4000 ಹಣ ಸ್ವತಃ ಸರ್ಕಾರದಿಂದ ಬರ್ತಾ ಇದೆ. ಇದನ್ನ ನೀವು ಡಬಲ್ ಇನ್ಸ್ಟಾಲ್ಮೆಂಟ್ ಎಂದು ಕರೆಯಲಾಗುತ್ತದೆ. ನೋಡಿ, ಇದೇ ಕಾರಣಕ್ಕೆ ಬ್ಯಾಂಕ್ ಅಥವಾ DBT SMS ನೋಡಿ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಒಂದೇ ಬಾರಿಗೆ ₹4000 ಹಣ ಬರದೇ ಇದ್ರೂ ಕೂಡ ₹2000 ಹಣ ಕ್ರೆಡಿಟೆಡ್ ಅಂತ ಮತ್ತಿನ್ನೊಂದ್ಸರಿ ಎರಡು ಸರಿ ಒಂದೇ ಸರಿ ಮೆಸೇಜು ನಿಮ್ಗೆ ಜಮೆ ಆಗುತ್ತೆ. ನೀವು ಕೇಳಬಹುದು, ಹಣ ಬರ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ, ಯಾರಿಗೆ ಬಂದಿದೆ, ಏನ್ ಪ್ರೂಫ್ ಅಂತ ಕೇಳೋರ್ಗೆ ಬನ್ನಿ ನಿಮ್ಗೆ ಪ್ರೂಫ್ ಕೊಡ್ತಾನೆ. ನೋಡಿ, ನೀವು ಈ ಸಲ ಹಣವನ್ನ ಪಡೆಯುತ್ತಿದ್ದೀರಾ ಅಂತಂದ್ರೆ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಅಪ್ರೂವ್ಡ್ ಆಗಿರಬೇಕು ಹಾಗೂ ನಿಮ್ಮ ಒಂದು ಬ್ಯಾಂಕ್ ಖಾತೆ ಸರಿಯಾಗಿ ಲಿಂಕ್ ಆಗಿರಬೇಕು ಮತ್ತು ಆಧಾರ್ ಹಾಗೂ DBT ಜೊತೆ ಇವೆಲ್ಲವೂ ಕೂಡ ಲಿಂಕ್ ಆಗಿರಬೇಕು. ನೋಡಿ, ಹಣ ಬಂದವರ ಒಂದು ಜಿಲ್ಲೆಗಳ ಪಟ್ಟಿಯನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದಾವೆ. ನೋಡಿ ವೀಕ್ಷಕರೇ, ಇದರಲ್ಲಿ ನಿಮ್ಮ ಒಂದು ಜಿಲ್ಲೆನೂ ಕೂಡ ಇರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕೊನೆವರೆಗೂ ಕೂಡ ನೋಡಿ. ನೋಡಿ, ಮೊದಲನೆಯದಾಗಿ ಬಳ್ಳಾರಿ ಜಿಲ್ಲೆ ಹಾಗೂ ಎರಡನೆಯದಾಗಿ ಮಂಡ್ಯ ಜಿಲ್ಲೆ ಮತ್ತು ಮೂರನೆಯದಾಗಿ ದಾವಣಗೆರೆ ಜಿಲ್ಲೆ ಮತ್ತು ನಾಲ್ಕನೆಯದಾಗಿ ಕಲಬುರಗಿ ಜಿಲ್ಲೆ, ಐದನೆಯದಾಗಿ ತುಮಕೂರು ಜಿಲ್ಲೆ. ಇನ್ನು ಬಾಕಿ ಜಿಲ್ಲೆಗಳಲ್ಲಿ ಹಂತ ಹಂತವಾಗಿ ಜಮೆ ಆಗುತ್ತಿರುವುದು ಒಂದು ಅಚ್ಚರಿಯ ವಿಷಯ. ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ಹಲವು ಉತ್ತಮ ಯೋಜನೆಗಳಿದಾವೆ. ಗೃಹಲಕ್ಷ್ಮಿ ಯೋಜನೆ ಆಗಲಿ, ಶಕ್ತಿ ಯೋಜನೆ ಆಗಲಿ, ಈ ಒಂದು ಯೋಜನೆಗಳಿಂದ ಮಹಿಳೆಯರಿಗೆ ತುಂಬಾ ಆರ್ಥಿಕವಾಗಿ ಸಹಾಯ ಆಗುತ್ತೆ. ಆದರೆ ಈ ಒಂದು ಯೋಜನೆಗಳು ಸಾಮಾನ್ಯ ಬದುಕಿಗೆ ಮಾತ್ರ ಸಹಾಯ ಮಾಡ್ತವೆ. ಆದರೆ ತುರ್ತು ಪರಿಸ್ಥಿತಿಯಲ್ಲಿ ಅಗತ್ಯವಿರುವಾಗ ಈ ಒಂದು ಯೋಜನೆಗಳು ಸಹಾಯ ಮಾಡಲಾರದು. ಇಲ್ಲಿ ಬರುತ್ತಿದೆ ಸ್ಟೇಬಲ್ ಮನಿ. ಇದು ಒಂದು ಫಿನ್ಟೆಕ್ ಪ್ಲಾಟ್ಫಾರ್ಮ್ ಆಗಿದ್ದು, ಇದರ ಮೂಲಕ ನೀವು ಟ್ರೆಡಿಷನಲ್ ಫಿಕ್ಸ್ಡ್ ಡೆಪಾಸಿಟ್ ಗಳಿಗಿಂತ ಹೆಚ್ಚು ರಿಟರ್ನ್ ಅನ್ನು ಪಡೆಯಬಹುದು. ಮತ್ತು ಇದು ನೀಡುವ ಕಾರ್ಪೊರೇಟ್ ಫಿಕ್ಸ್ಡ್ ಡೆಪಾಸಿಟ್ ಗಳಲ್ಲಿ ಮಾತ್ರ ಪಾತ್ರವಾದ ನಿಮ್ಮ ಪಾನ್, ಆಧಾರ್ ಹಾಗೂ 3 ಕ್ಲಿಕ್ಗಳಲ್ಲಿ ನೀವು ಇದನ್ನ ಪಡಿಬಹುದು. ಉದಾಹರಣೆಗೆ ನೀವು ₹10,000 ಹೂಡಿಕೆ ಮಾಡಿದರೆ ತಿಂಗಳಿಗೆ ಇಲ್ಲಿ ನಿಮಗೆ 90 ರೂಪಾಯಿಯಷ್ಟು ಲಾಭ ಸಿಗುತ್ತೆ ಮತ್ತು ಸೇಫ್ ಆಗಿರುತ್ತೆ ಇದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೊಟ್ಟಿದ್ದೇನೆ, ಆಪ್ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ಹೂಡಿಕೆ ಪ್ರಯಾಣವನ್ನ ಇಂದು ಸ್ಟೇಬಲ್ ಮನಿ ಜೊತೆ ಪ್ರಾರಂಭಿಸಿ. ಸೇಫ್ ಮತ್ತು ಸೆಕ್ಯೂರ್ ಆಗಿರುತ್ತೆ, ಏನು ಕೂಡ ತಲೆ ಕೆಡಿಸಿಕೊಳ್ಳುವಂತಹ ಒಂದು ಅವಶ್ಯಕತೆ ಇಲ್ಲ. ಯಾರ್ಯಾರಿಗೆ ನೀಡಿರುತ್ತೆ ಕೆಳಗಡೆ ಲಿಂಕ್ ಇರುತ್ತೆ, ಮಾಡಿ. ಓಕೆ ವೀಕ್ಷಕರೇ, ಇತ್ತೀಚೆಗೆ ನಕಲಿ SMS ನೋಡಬೇಡಿ, ದಯವಿಟ್ಟು ಎಚ್ಚರವಾಗಿರಿ. ನೋಡಿ, ನಕಲಿ SMS ಲಿಂಕ್ಗಳು ಬಂದರೆ ಅವುಗಳಿಂದ ದೂರವಿರಿ, ಅದರ ಮೇಲೆ ಕ್ಲಿಕ್ ಮಾಡಬೇಡಿ ವೀಕ್ಷಕರೇ. ಏನಂತಂದ್ರೆ ನೀವು ಗೃಹಲಕ್ಷ್ಮಿಯರು ಅಂತ ಸ್ವಲ್ಪ ಜನರಿಗೆ ಗೊತ್ತಿರೋದ್ರಿಂದ ಗೃಹಲಕ್ಷ್ಮಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದಿದೆ ಅಂತ ಇಲ್ಲ ಸಲ್ಲದ ಲಿಂಕ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ಇದರಿಂದ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಇರುವಂತಹ ಎಲ್ಲ ಹಣನೂ ಕೂಡ ಅವರು ದೋಖಾ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬೇಡದಿರುವಂತಹ ನಿಮಗೆ ಇಲ್ಲಿ ಲಿಂಕ್ಗಳು ಬರ್ತವೆ ಹಾಗೂ ಗೃಹಲಕ್ಷ್ಮಿ ಮತ್ತು ಇನ್ನಿತರ ಯೋಜನೆಗಳಿಗೆ ಅರ್ಜಿ ಹಾಕಿ ಅಂತ ಹೇಳ್ತಾರೆ. ನೋಡಿ, ಇವೆಲ್ಲವುಗಳಿಂದ ದೂರವಿರಿ. ನೋಡಿ, ನೀವು ಅಪ್ಡೇಟ್ ಅಲರ್ಟ್ ಕನ್ನಡ ಸಬ್ಸ್ಕ್ರೈಬರ್ಸ್ ಆಗಿದ್ರಿ ಅಂತಂದ್ರೆ ನೀವು ಖಂಡಿತ ಇದನ್ನ ಮಾಡ್ತೀರಾ. ನೋಡಿ, ಯಾರು OTP ಕೇಳಿದ್ರು ಕೂಡ ಕೊಡಬೇಡಿ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಯಾವುದೇ ಮಾಹಿತಿಗಾಗಿ ಗೌರ್ಮೆಂಟ್ ಸೈಟ್ಗೆ ಹೋಗಿ ಅಲ್ಲಿ ಪರಿಶೀಲನೆಯನ್ನ ಮಾಡ್ಕೊಳ್ಳಿ. ಹಣ ಬಂದ್ರೋ ಇಲ್ವಾ ಅಂತ ನೋಡೋಕೆ ಇಲ್ಲಿ HDFC ಅಥವಾ ಕೆನರಾ ಬ್ಯಾಂಕ್ ಅಥವಾ SBI ಇಂತಹ ಬ್ಯಾಂಕ್ಗಳಿಗೆ ನೀವು ಹೋಗಿ ಅಥವಾ ಅವರದೇ ಒಂದು ಆಪ್ ಇರುತ್ತಲ್ಲ ಅಲ್ಲಿ ಬಳಸಿ, ಇಲ್ಲ ಅಂತಂದ್ರೆ ನಿಮ್ಮ ಫೋನ್ ಪೇ, ಗೂಗಲ್ ಪೇ ಅಲ್ಲಿ ಚೆಕ್ ಮಾಡಬಹುದು ಅಷ್ಟೇ. ನೋಡಿ, ಇಲ್ಲಿ ಹೊಸದಾಗಿ ನಿಮಗೆ ಇಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದ್ದಾವೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ನೀವು ಎಷ್ಟೋ ಜನರು ಇದನ್ನ ನಂಬೋದಿಲ್ಲ. ನೋಡಿ, ಈಗ ಪಿಂಚಣಿ ಪಡೆಯುತ್ತಿರುವವರು ವಿಧವೆಯರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಬಹುದು. ಆದರೆ ಅವರು ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಏನಂತಂದ್ರೆ, ಹೊಸ ಅರ್ಜಿ ದಿನಾಂಕ ಆಗಸ್ಟ್ 15ರಿಂದ ಪ್ರಾರಂಭವಾಗಲಿದೆ ಮತ್ತು ಅರ್ಜಿದಾರರು ಸೇವಾ ಸಿಂಧು ಪೋರ್ಟಲ್ ಮೂಲಕ ಆನ್ಲೈನ್ ಅಲ್ಲಿ ಅರ್ಜಿ ಹಾಕಬಹುದು ಗೃಹಲಕ್ಷ್ಮಿಗೆ. ಮತ್ತು ಪತ್ನಿಯ ಬ್ಯಾಂಕ್ ಖಾತೆಗೆ ಇಲ್ಲಿ ಹಸ್ಬೆಂಡ್ ಆಧಾರ್ ಲಿಂಕ್ ಮಾಡಿದರೆ ಹಣ ಬರುವುದಿಲ್ಲ. ತಕ್ಷಣ ಖಾತೆ ಡೀಟೇಲ್ಸ್ ಅನ್ನ ಸರಿಪಡಿಸಿಕೊಳ್ಬೇಕು. ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಮೂರನೇ ಅಪ್ಡೇಟ್ ಏನಂತಂದ್ರೆ, ಇವಾಗ ಪತ್ನಿಯ ಒಂದು ಬ್ಯಾಂಕ್ ಖಾತೆಗೆ ಇವಾಗ ನಿಮ್ಮ ಒಂದು ಹಸ್ಬೆಂಡ್ ಇರ್ತಾರಲ್ಲ, ಅವರ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರ್ತಾರೆ ಕೆಲವೊಬ್ರು, ಇದರಿಂದ ನಿಮಗೆ ಹಣ ಬರೋದಿಲ್ಲ. ಇದು ಖಂಡಿತ ಹೇಳ್ತಾನೆ, 100ಕ್ಕೆ 100% ಭರವಸೆ ಕೊಡ್ತಾನೆ. ಇದನ್ನ ಯಾರ್ಯಾರು ಮಾಡಿರ್ತೀರಾ ನಿಮಗೆ ಹಣ ಬರೋದಿಲ್ಲ. ದಯವಿಟ್ಟು ಇದನ್ನ ಬೇಗ ಸರಿಪಡಿಸಿಕೊಳ್ಳಿ. ನಿಮ್ಮದೇ ಲಿಂಕ್ ಅನ್ನ ನಿಮ್ಮದೇ ಆಧಾರ್ ಕಾರ್ಡ್ ನಲ್ಲಿ ಲಿಂಕ್ ಮಾಡಿಸಿ. ಮತ್ತು ಆಗಸ್ಟ್ ತಿಂಗಳ ಅಂತ್ಯದೊಳಗೆ ಎಲ್ಲಾ ಬಾಕಿ ಫಲಾನುಭವಿಗಳ ಹಣ ಜಮೆ ಆಗುತ್ತೆ. ಇದಕ್ಕೆ ಪಕ್ಕಾ DBT ದಳದಿಂದ ಇಲ್ಲಿ ವಿಸ್ತೃತ ಪರಿಶೀಲನೆ ಕೂಡ ನಡೆಯುತ್ತಿದೆ ಆಲ್ರೆಡಿ. ಮತ್ತು BMTS ಹಾಗೂ KSRTC ಮತ್ತು ಇನ್ನಿತರ ಬಸ್ಗಳಲ್ಲಿ ನೀವು ಪ್ರಯಾಣ ಮಾಡುವಂತಹ ಮಹಿಳೆಯರು ಆಗಿದ್ರೆ ಅಂತಂದ್ರೆ ನೋಡಿ, ಯಾವುದೇ ರೀತಿ ಅಡೆತಡೆ ಇಲ್ಲದೆ ನೀವು ಇನ್ಮೇಲೆ ಪ್ರಯಾಣ ಮಾಡಬಹುದು. ಯಾಕಂತಂದ್ರೆ ಇಲ್ಲಿ ಮೊನ್ನೆ ಒಂದು ದಿನ ಮಾತ್ರ ಸಾರಿಗೆ ಇಲಾಖೆಯಿಂದ ಮುಷ್ಕರವನ್ನ ತೆಗೆದುಕೊಂಡಿದ್ದಕ್ಕೆ ಬಸ್ ಸಂಚಾರ ಸ್ಥಗಿತಗೊಂಡಿತ್ತು. ಆದರೆ ಈ ರೀತಿ ಇನ್ಮೇಲೆ ಆಗೋದಿಲ್ಲ. ನಿನ್ನೆ ಆಗಿತ್ತು ಅಷ್ಟೇ, ಆದರೆ ಇನ್ಮೇಲೆ ಈ ರೀತಿ ಆಗೋದಿಲ್ಲ. ಕೆಲವೊಂದ್ಸರಿ ಆದ್ರೆ ಖಂಡಿತ ವಿಡಿಯೋ ಮಾಡಿ ನಾವು ನಿಮಗೆ ಮುಂಚೆನೆ ಹೇಳ್ತೇವೆ, ಅಲರ್ಟ್ ಆಗಿರಿ ಅಂತ. ನೋಡಿ, ಇವತ್ತು ಡಬಲ್ ಪಾವತಿ ಮತ್ತು ಡಬಲ್ ಗುಡ್ ನ್ಯೂಸ್ ಆಗಿರುವ ಮಾಹಿತಿ, ಜಿಲ್ಲೆಗಳ ಮಾಹಿತಿ ಮತ್ತು ನಕಲಿ ಸಂದೇಶಗಳ ಬಗ್ಗೆ ಎಚ್ಚರ ಹಾಗೂ ಬ್ರೇಕಿಂಗ್ ನ್ಯೂಸ್ ನೋಡಿ ನಿಮಗೆ ಉಪಯೋಗ ಆಗಿದೆ ಅಂದ್ರೆ ದಯವಿಟ್ಟು ಈ ಒಂದು ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯನ್ನ ನಿಮಗೆ ಗೊತ್ತಿಲ್ಲದ ನಿಮ್ಮ ಅಕ್ಕ, ತಮ್ಮ ಅಥವಾ ತಂಗಿ ಮತ್ತು ನಿಮ್ಮ ಸ್ನೇಹಿತರು, ಪಕ್ಕದ ಮನೆಯವರು ಕೂಡ ಯಾರಾದರೂ ಇದ್ರೆ ತಕ್ಷಣ ಅವರಿಗೆ ಹಂಚ್ಕೊಳ್ಳಿ. ಮತ್ತು ನೋಡಿ, ಸರ್ಕಾರ ಸ್ಕೀಮ್ ಅಪ್ಡೇಟ್ಸ್ ಬೇಕಾ? ದಯವಿಟ್ಟು ಅಪ್ಡೇಟ್ ಅಲರ್ಟ್ ಕನ್ನಡನ ನಂಬಿ. ಈ ಒಂದು ವಿಡಿಯೋನ ಯಾರು ಸ್ಕಿಪ್ ಮಾಡಿ ನೋಡದೆ ಕೊನೆವರೆಗೂ ನೋಡಿದಿರಾ ಮತ್ತು ಯಾರು ಲೈಕ್ ಮಾಡಿದಿರಾ, ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.
ನಿಮ್ಮ ಸಮಯಕ್ಕೆ ಸಂಪೂರ್ಣ ಮೌಲ್ಯ. Update alert Kannada.